ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ವೀಕ್ಷಕರೇ, ಇವತ್ತು ಒಬ್ಬ ವಿಶಿಷ್ಟ ಹಾಗೂ ವಿನೂತನ ಮತ್ತು ವಿಶೇಷವಾದಂಥ ಒಬ್ಬ ಅತಿಥಿ ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಹಾಗಾದರೆ ಯಾರು ಆ ಅತಿಥಿ, ಇವತ್ತು ಯಾಕೆ ಅವರು ಸಂದರ್ಶನ ಮಾಡ್ತಾ ಇದ್ದೀವಿ ಅಂತ? ಇವರು ರಾಮದುರ್ಗದಲ್ಲಿ ಪತ್ರಿಕಾ ಕ್ಷೇತ್ರದಲ್ಲಿ ನೇರ ಹಾಗೂ ನಿಷ್ಠುರ ಬರವಣಿಗೆ ಹಾಗೂ ತಮ್ಮ ವಾಕ್ಚಾತುರ್ಯದಿಂದಲೇ ಹೆಸರುವಾಸಿಯಾದಂಥವರು. ಪತ್ರಿಕಾ ರಂಗದಲ್ಲಿ ಅನೇಕ ಸಾಧನೆಯನ್ನು ಮಾಡಿ ಈಗ ಸಮಾಜ ಸೇವೆ ಹಾಗೂ ಜನೋಪಕಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಒಂದು ವಿನೂತನವಾದಂತಹ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಅಷ್ಟೇ ಅಲ್ಲದೆ ಒಂದು ವಿಶೇಷವಾದಂಥ ಒಂದು ಸಂಘಟನೆಯನ್ನು ಕಟ್ಟಿದ್ದಾರೆ. ಈ ಸಂಘಟನೆ ಹೆಸರನ್ನ ಕೇಳಿದಾಗ ನಾವು ಒಂದು ಕ್ಷಣ ಶಾಕ್ ಆಗಿದ್ವಿ, ಇದ್ಯಾವುದಪ್ಪ ಹೊಸದು ಅಂತ. ನಾವು ಅದನ್ನೆಲ್ಲ ಆಳ ಆಗಲ ತಿಳ್ಕೊಂಡ್ವಿ. ಏನೋ ಒಂದು ರೀತಿ ಈ ಸಂಘಟನೆಯನ್ನು ಮಾಡಿದವರು ಯಾರು, ಹಾಗಾದರೆ ಇವರ ಉದ್ದೇಶಗಳೇನು? ಈಗಾಗಲೇ ಸಾಕಷ್ಟು ಸೇವೆಯನ್ನು ಸಲ್ಲಿಸಿ ಸಮಾಜದಲ್ಲಿ ಹಾಗೆ ಜನಾನುರಾಗಿಯಾಗಿರುವಂಥದ್ದು, ಪತ್ರಿಕಾ ಕ್ಷೇತ್ರದಲ್ಲಿದ್ದಂಥವರು ಈಗ ಸಂಘಟನೆ ಕ್ಷೇತ್ರಕ್ಕೆ ವರ್ಗಾವಣೆಯಾಗಿ ಏನೋ ಒಂದು ಹೊಸದಾಗಿ ಒಂದು ಸಂಘಟನೆಯನ್ನು ಕಟ್ಟಿ ಯುವಕರಿಗೆ ಒಂದು ಉತ್ಸಾಹವನ್ನು ತುಂಬುವಂಥ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಅವ್ರು ಯಾರು ಬೇರೆ ಯಾರು ಅಲ್ಲ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸ್ನೇಹಿತರಾದಂಥ ಮತ್ತು ಪತ್ರಕರ್ತರಾದಂಥ ವಿಜಯ್ ನಾಯಕ್ ಅವರು. ವಿಜಯ್ ನಾಯಕ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ವಿಜಯ್ ಅವರೇ, ನನ್ನ ಮೊದಲನೇ ಪ್ರಶ್ನೆ, ಹೊಸದಾಗಿ ಸಂಘಟನೆ ಮಾಡ್ತಾ ಇದ್ದೀರಿ, ನಿಮ್ಮ ಸಂಘಟನೆ ಹೆಸರು ಈಗಾಗಲೇ ಜನಾನುರಾಗಿ ಆಗ್ತಾ ಇದೆ. ನಿಮ್ಮ ಸಂಘಟನೆ ಹೆಸರು ಏನು, ಅದರ ಉದ್ದೇಶ ಏನು, ಮತ್ತು ಈ ಸಂಘಟನೆ ಯಾಕೆ ನಿಮ್ಮ ತಲೆಯಲ್ಲಿ ಬಂತು, ಯಾಕೆ ಈ ಸಂಘಟನೆ ಮಾಡ್ಬೇಕಂತ ಇಷ್ಟಪಟ್ಟರೆ?
ಇಲ್ಲ, ಇಷ್ಟು ದಿನ ಪತ್ರಿಕಾ ರಂಗದಲ್ಲಿ ಸಾಕಷ್ಟು ಜನಾನುರಾಗಿ ಕೆಲಸ ಅಂತ ಅನ್ಬೋದು ಅಥವಾ ಜನಪರ ಕೆಲಸ ಅಂತ ಅನ್ಬೋದು ಮಾಡಿದ್ದೀವಿ. ಭ್ರಷ್ಟ ಅಧಿಕಾರಿಗಳಾಗಿರ್ಬೋದು ಅಥವಾ ಸಮಾಜಕ್ಕೆ ಯಾವಾಗಲೂ ತೊಂದರೆ ಆದಾಗ ಪತ್ರಕರ್ತರು ಮುಂದೆ ಬಂದು ನಿಲ್ತಾರೆ. ಪತ್ರಿಕಾ ಮಾಧ್ಯಮದ ಮೂಲಕ ಇವತ್ತು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತಾರೆ. ಹೀಗಾಗಿ ಎಷ್ಟೋ ಜನಗಳಿಗೆ ಅದು ಉಪಯೋಗ ಆಗುತ್ತೆ. ಇದನ್ನು ಒಂದು ಯೋಚನೆಯನ್ನು ಇಟ್ಟುಕೊಂಡು ಆಲ್ರೆಡಿ ನಾವು ನಮ್ಮ ಸಮಾಜದಲ್ಲಿ ಯಾರಿಗಾದರೂ ಇವತ್ತು ಸಂತ್ರಸ್ತರಿದ್ದರೆ, ಯಾರು ಸಮಸ್ಯೆಗಳಿದ್ದರೆ, ಯಾರಿಗೆ ಅವಶ್ಯಕತೆಗಳಿದ್ದರೆ ಅಂಥವ್ರಿಗೆ ಸಹಾಯವನ್ನು ಮಾಡುವುದು, ಕಾನೂನಿನ ಪ್ರಕಾರ ಕಾನೂನನ್ನು ಕೈಯಲ್ಲಿಟ್ಟುಕೊಂಡು ನಾವು ಕರೆಕ್ಟಾಗಿ ಕೆಲಸವನ್ನು ಮಾಡುವಂಥ ಕೆಲಸವನ್ನು ಮೊದಲಿಂದ ಮಾಡ್ಕೊಳ್ತಾ ಬಂದಿದ್ದೀವಿ. ಅದಕ್ಕೊಂದು ವೇದಿಕೆ ಬೇಕಾಗಿತ್ತು. ಹೀಗಾಗಿ ಆ ವೇದಿಕೆಯ ವಿಚಾರದಲ್ಲಿರುವಾಗ ನನ್ನ ಒಂದು ಬಳಗದವರು, ನನ್ನ ಆತ್ಮೀಯ ಮಿತ್ರರೆಲ್ಲ ಸೇರಿಕೊಂಡು ಒಂದು ಸಂಘಟನೆಯನ್ನು ಮಾಡೋಣ. ಒಂದು ಸಂಘಟನೆಯನ್ನು ಮಾಡಿ ಆ ಸಂಘಟನೆಯ ಮುಖಾಂತರ ಜನರಿಗೆ ಏನು ಸಮಸ್ಯೆ ಇದೆ ಆ ಸಮಸ್ಯೆಯನ್ನು ಆಲಿಸಿ ನಮ್ಮ ಕೈಲಿ ಸಾಧ್ಯವಾದಷ್ಟು ಮಟ್ಟಿಗೆ ಎಲ್ಲರೂ ಸೇರಿಕೊಂಡು ಅದನ್ನ ಮಾಡೋಣ ಅನ್ನೋ ದೃಷ್ಟಿಯಿಂದ ಒಂದು ಸಂಘಟನೆಯ ನಿರ್ಮಾಣಕ್ಕೆ ಮುಂದಾಗ್ತೀವಿ.
ಓಕೆ, ಒಳ್ಳೆ ವಿಚಾರ, ನಿಮ್ಮ ಒಳ್ಳೆ ವಿಚಾರ ಹೇಳಿದ್ರಿ. ನಮಗೆ ನಿಮ್ಮ ಹೆಸರು ಅಂದರೆ ನಿಮ್ಮ ಸಂಘಟನೆ ಹೆಸರು ಕೇಳಿ ನಾವು ಒಂಚೂರು ಶಾಕ್ ಆದ್ವಿ. ಯಾಕಂದರೆ ಈಗ ಆಲ್ರೆಡಿ ಒಂದು ವಿ ಎಸ್ ಎಸ್ ಅಂತಕ್ಕಂಥ ನಮ್ಮ ಕನ್ನಡ ಚಲನಚಿತ್ರ ನಟದ ಖ್ಯಾತ ಹಿರಿಯ ನಟರಾದಂಥ ವಿಷ್ಣುವರ್ಧನ್ ಅವರೊಂದು ವಿ ಎಸ್ ಎಸ್ ಸಂಘ ಅಂತ ಕಟ್ತಾರೆ ಒಂದು ಪಿಕ್ಚರ್ನಲ್ಲಿ. ವಿಷ್ಣು ಸೇನಾ ಸಮಿತಿ ಅಂದರೆ ಭ್ರಷ್ಟರಿಗೆ ದುಸ್ವಪ್ನವಾಗಿರ್ತಕ್ಕಂಥ ಒಂದು ಸಂ ಸಂಘಟನೆ ಅಂತ ಬಿಂಬಿಸಿದ್ರು. ಅದಕ್ಕೂ ಇದಕ್ಕೂ ಪುಷ್ಟಿ ಕೊಡುವಂಥದ್ದಿದೆ. ಇಲ್ಲಿ ವಿಜಯ್ ಸೇನಾ ಸಮಿತಿಯಾಗಿದೆ, ಅಲ್ಲಿ ವಿಷ್ಣು ಸೇನಾ ಸಮಿತಿ ಆಗಿದೆ. ಈ ವಿಷ್ಣು ಸೇನಾ ಸಮಿತಿಗೂ ವಿಜಯ್ ಸೇನಾ ಸಮಿತಿಗೂ ಏನಂತ ವ್ಯತ್ಯಾಸ?
ನಾವು ಆ ಚಿತ್ರವನ್ನು ನೋಡಿಕೊಂಡು ನಾವು ಮುಂದುವರಿಯೋದು ಅಂತ ಯೋಚನೆ ಅಲ್ಲ. ಆ್ಯಕ್ಚುಲಿ ಇದಕ್ಕೆ ಸಂಘಟನೆಗೆ ಒಂದು ಬೇರೆ ಹೆಸರನ್ನು ನಾಮಕರಣ ಮಾಡಿ ಮುಂದುವರಿಬೇಕು ಅಂತ ಇತ್ತು. ಆದರೆ ಎಲ್ಲ ಮಿತ್ರರು ಏನು ಯೋಚನೆ ಮಾಡ್ತಾರಂತಂದ್ರೆ, ವಿಜಯ್ ಸೇನಾ ಸಮಿತಿಯನ್ನು ಮಾಡೋಣ, ಸೇನಾ ಸಮಿತಿ ಒಂದು ಯಾವುದೋ ಒಂದು ಸೇನಾ ಸಮಿತಿ ಮಾಡ್ಕೊಂಡು ಹೋಗಬೇಕು, ಬೇರೆ ಹೆಸರನ್ನ ಯೋಚನೆ ಮಾಡಿದ್ವಿ. ಆದರೆ ವಿಜಯ್ ಸೇನಾ ಸಮಿತಿ ನಿಮ್ಮದೇ ಹೆಸರು ಇರಲಿ, ಈ ಸಂಘಟನೆ ನೇತೃತ್ವವನ್ನು ನೀವು ಮಾಡ್ತಾ ಇದ್ದೀರಿ, ಯಾರ ಸಮಸ್ಯೆಗೆ ನೀವು ಮುಂದಾಳತ್ವವನ್ನು ವಹಿಸ್ತಾ ಇದ್ದೀರ ಅಂದಮೇಲೆ ಮಾಡ್ರಿ ಅಂದರು. ಬಹಳ ಯೋಚನೆಯ ನಂತರ ನಾನು ಮೊದಲು ಇದಕ್ಕೆ ಈಸಿಯಾಗಿ ಕನ್ವಿನ್ಸ್ ಆಗಲಿಲ್ಲ. ಯಾಕಂದರೆ ವೈಯಕ್ತಿಕ ಹೆಸರಿನ ಮೇಲೆ ಸಂಘಟನೆ ಮಾಡ್ಕೊಳ್ಳೋದು ಅಷ್ಟು ಸರಿಯಾಗಿ ನನಗೆ ಮೊದಲಿಗೆ ಕಾಣಲಿಲ್ಲ. ಆದರೆ ಅವರನ್ನು ಕನ್ವಿನ್ಸ್ ಮಾಡೋಲ್ಲಿ ಯಶಸ್ವಿಯಾಗಿದ್ದಾರೆ. ಏನಪ್ಪ ಅಂತಂದರೆ, ನಿಮ್ಮ ನೇತೃತ್ವದಲ್ಲಿ ಇರಬೇಕಾದಾಗ ನಿಮ್ಮ ಹೆಸರನ್ನು ಇಟ್ಕೊಂಡು ವಿಜಯ್ ಸೇನಾ ಸಮಿತಿ ಅಂತ ಮಾಡಿಕೊಂಡು ವಿ ಎಸ್ ಎಸ್ ಅಂತ ಮಾಡಿಕೊಂಡು ಮುಂದುವರಿಯೋಣ ಅಂತ ಅನ್ನೋ ಭಾಗವನ್ನು ಮಾತಾಡಿದರು. ವಿಷ್ಣುವರ್ಧನ್ ಅವರು ಚಿತ್ರದಲ್ಲಿ ಇರುವಂಥ ವಿಷ್ಣು ಸೇನಾ ಸಮಿತಿಗೂ ವಿಜಯ್ ಸೇನಾ ಸಮಿತಿ ಕಾರ್ಯವೈಖರಿಗೂ ತುಂಬ ಬಹಳವಾಗಿದೆ. ಸಿನಿಮಾ ಮೂರು ಗಂಟೆಗಳ ಕಾಲ ನಡೀತದೆ, ಆದರೆ ಇದು ನಿಜ ಜೀವನದಲ್ಲಿ ನಡಿಬೇಕಂದ್ರೆ ತುಂಬ ಕಷ್ಟ ಇದೆ. ಜನರ ಸಮಸ್ಯೆಗಳಿಗೆ ಸ್ಪಂದಿಸೋದೇ ಮುಖ್ಯವಾಗಿ ವಿಜಯ್ ಸೇನಾ ಸಮಿತಿಯ ಮುಖ್ಯ ಉದ್ದೇಶವಾಗಿದೆ.
ಈಗ ಆಲ್ರೆಡಿ ಪತ್ರಿಕಾ ರಂಗದಲ್ಲಿದ್ರಿ, ಜನರ ಸಮಸ್ಯೆಗಳನ್ನು ತಮ್ಗೆ ಹೇಳ್ತಿದ್ರು, ವರದಿಗಳ ಮುಖಾಂತರ ಅವರಿಗೆ ನ್ಯಾಯವನ್ನು ಕೊಡಿಸ್ತಾ ಇದ್ರಿ. ಈ ಸಂಘಟನೆ ಯಾಕೆ ಅಂತ?
ಇಲ್ಲ, ವರದಿಗಳ ಮುಖಾಂತರ ನಾವು ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಪರಿಹರಿಸಕ್ಕೆ ಆಗ್ತಾ ಇರಲಿಲ್ಲ. ಹೀಗಾಗಿ ವೈಯಕ್ತಿಕವಾಗಿ ನಾನು ನಿಮಗೆ ಮೊದಲೇ ಹೇಳಿದಂಗೆ ವೈಯಕ್ತಿಕವಾಗಿ ಈ ಕಾರ್ಯವನ್ನು ನಾವು ಮಾಡ್ತಾನೆ ಬಂದಿದ್ದೀವಿ. ವೈಯಕ್ತಿಕವಾಗಿ ನನ್ನನ್ನು ಯಾರು ಸಂಪರ್ಕಿಸ್ತಾರೆ, ಮಾಧ್ಯಮದಿಂದ ನನ್ನ ಶಕ್ತಿಯಿಂದ ಏನನ್ನು ನಾವು ಬಗೆಹರಿಸ್ಕೊಡ್ಬೋದು. ಯಾಕಂದ್ರೆ ಸಾಕಷ್ಟು ಸಮಸ್ಯೆಗಳಿಗೆ ಮಾಧ್ಯಮನೂ ಪರಿಹಾರ ಅಲ್ಲ. ಹೀಗಾಗಿ ನಮ್ಮ ಒಂದು ಮಿತಿಯಲ್ಲಿ, ನಮ್ಮ ಒಂದು ಇತಿಮಿತಿಯಲ್ಲಿ ಏನು ಸಾಧ್ಯ ಇದೆ, ಯಾರ ಸಮಸ್ಯೆಗಳಿಗೆ ನಾವು ಸ್ಪಂದಿಸಬಹುದು, ಕಾನೂನು ಪ್ರಕಾರ ಇರ್ಬೋದು, ಸತ್ಯಾಂಶ ಭರಿತವಾಗಿರ್ಬೇಕು, ಅಂಥ ಸಮಸ್ಯೆಗಳಿಗೆ ನಾವು ಸ್ಪಂದಿಸಿದ್ದುಂಟು. ಅದನ್ನೇ ಒಂದು ಸಂಘಟನೆಯ ಮೂಲಕ ಎತ್ಕೊಂಡು ಹೋಗೋಣ, ಸಮಾಜಮುಖಿ ಕಾರ್ಯಗಳಿಗೆ ನಾವು ಮುಂದಾಗೋಣ ಅನ್ನೋ ಉದ್ದೇಶದಿಂದ ಈ ಒಂದು ವಿಜಯ ಸೇನಾ ಸಮಿತಿ.
ಕೇವಲ ಸಮಾಜಮುಖಿಗ ಅಥವಾ ರಾಜಕೀಯ ಉದ್ದೇಶ ಏನಾದರೂ ಈ ಸಂಘಟನೆ ಮುಖಾಂತರ ಇದೆಯಾ ಅಂತ?
ಇಲ್ಲ, ಈಗ ಬಹುತೇಕವಾಗಿ ನಾನು ಆ್ಯಕ್ಚುಲಿ ನಾನು ನಿಮಗೆ ಮೊದಲೇ ಹೇಳಿದಂಗೆ ವಿಜಯ ಸೇನಾ ಸಮಿತಿ ಅನ್ನುವಂಥ ನಾಮಕರಣಕ್ಕೆ ಉದ್ದೇಶದ ಹಿಂದೆ ನಾನು ವಿಚಾರ ಮಾಡಿರೋ ಅಂಶ ಇದೆ. ಯಾಕಂದರೆ ಯಾರಾದರೂ ಈ ಹೆಸರನ್ನು ಕೇಳಿದರೆ ಅದು ರಾಜಕೀಯ ಉದ್ದೇಶ, ರಾಜಕೀಯ ಒಂದು ಉದ್ದೇಶಪೂರ್ವಕವಾಗಿ ಇದನ್ನು ಮಾಡ್ಕೊಂಡಿದ್ದಾರೆ ಹೆಸರು ಅಂತ ಅನ್ನೋದು. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ, ಯಾವುದೇ ಧರ್ಮ ಜಾತಿಗಳಿಗೆ ನಾವು ಮೀಸಲಾಗಿಟ್ಟಿಲ್ಲ. ಮೊದಲು ಇದರ ಉದ್ದೇಶ ಏನಂತ ನೀವು ಸರಿಯಾಗಿ ತಿಳ್ಕೊಂಡ್ರೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಈ ಒಂದು ಸಂಘಟನೆ ನನ್ನ ನೇತೃತ್ವದಲ್ಲಿ ಆಗ್ತಾ ಇದೆ ಹೊರತು ನನ್ನ ಒಬ್ಬನಿಂದ ಆಗ್ತಾ ಇಲ್ಲ.
ಏನು ಸರ್ ಉದ್ದೇಶ ನಿಮ್ಮ ಸಂಘಟನೆದು?
ಸಂಪೂರ್ಣವಾಗಿ ಸಂಘಟನೆಯಲ್ಲಿ ಬರುವಂಥ ಸಂಪೂರ್ಣ ಸದಸ್ಯರು ಸೇರಿಕೊಂಡು ಎಲ್ಲರಿಗೆ ಬರುವಂಥ ಸಮಸ್ಯೆಗಳು, ಯಾರಿಗೇ ಸಮಸ್ಯೆ ಬರಲಿ, ಸಮಸ್ಯೆಯನ್ನು ಪರಿಹರ ಕಾನೂನಾತ್ಮಕವಾಗಿ ಇವತ್ತು ಎಷ್ಟೋ ಸರ್ಕಾರಿ ಕಚೇರಿಗಳಲ್ಲಿ ಅವ್ರಿಗೆ ಸರಿಯಾಗಿ ಕೆಲಸ ಆಗ್ತಾ ಇಲ್ಲ, ಇಂಥ ಸಮಸ್ಯೆಗಳಿರ್ಬೋದು.
ಹ್ಞೂ ಹ್ಞೂ ಸಮಸ್ಯೆ ಅಂದರೆ ಯಾವ ರೀತಿಯ ಸಮಸ್ಯೆ?
ಅಥವಾ ಸರ್ಕಾರದಿಂದ ಅನೇಕ ಯೋಜನೆಗಳು ಬರ್ತಾ ಇವ ಇದಾವೆ, ಅದನ್ನು ಸರಿಯಾಗಿ ಹಳ್ಳಿ ರೈತರಿಗೆ ಮುಟ್ಟಿಸ್ತಾ ಇಲ್ಲ. ಈ ಯೋಜನೆಗಳ ಮುಟ್ಟಿಸುವಂಥ ಕೆಲಸವನ್ನಾಗಿರ್ಬೋದು, ಸಂಪೂರ್ಣವಾಗಿ ಸಾಮಾಜಿಕವಾಗಿ ಮಾಡುವಂಥ ಕೆಲಸಗಳನ್ನ ಮಾತ್ರ ಹಾಕೊಳ್ತಾ ಇದ್ದೀವಿ.
ಓಕೆ, ನೀವು ಹೇಳ್ತಾ ಇದ್ದೀರಿ ರೈತರ ಪರವಾಗಿ, ಬಡವರ ಪರವಾಗಿ, ನೊಂದವರ ಪರವಾಗಿ ವಿ ಎಸ್ ಎಸ್ ಕೆಲಸ ಮಾಡುತ್ತೆ ಅಂತ ಹೇಳ್ತೀರಿ. ಹಾಗಾದರೆ ಈ ವಿ ಎಸ್ ಎಸ್ನಲ್ಲಿ ಸದಸ್ಯರು ಯಾರು? ಯುವಕರಿಗ, ರೈತರಿಗ, ಅಥವಾ ಯಾವ ರೀತಿ ಅಂದರೆ ಇಲ್ಲಿ ಯಾರೆಲ್ಲ ಸದಸ್ಯರಾಗ್ಬೋದು ಅಂತ?
ಇಲ್ಲ, ಇದನ್ನ ಪ್ರಾಥಮಿಕ ಹಂತದಲ್ಲಿ ನಾವು ಏನು ಮಾಡ್ಕೊಂಡಿದ್ದೀವಿ ಅಂತಂದ್ರೆ ಯುವಕರಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೀವಿ. ಆಲ್ರೆಡಿ ನನಗೆ ತಾಲೂಕಾದ್ಯಂತ ಸಾಕಷ್ಟು ಇದಕ್ಕೆ ಬೆಂಬಲ ವ್ಯಕ್ತವಾಗ್ತಾ ಇದೆ. ಯುವಕರು ಇದರ ಬಗ್ಗೆ ತಿಳಿದುಕೊಂಡು ತಾವಾಗೆ ಬರ್ತಾ ಇದ್ದಾರೆ. ಮೊದಲಿಗೆ ನಾವು ಇದರಲ್ಲಿ ಯಾವುದೇ ಥರ ನನ್ನ ವೈಯಕ್ತಿಕ ಇಚ್ಛೆ ಅಥವಾ ನನ್ನ ವೈಯಕ್ತಿಕ ಸ್ವಾರ್ಥವನ್ನು ಇದರೊಳಗೆ ನಾವು ಯಾವುದೂ ಇಟ್ಕೊಂಡಿಲ್ಲ. ನಮ್ಮ ಕೆಲಸ, ನಮ್ಮ ಮಾರ್ಗ ನಮಗೆ ಸಾಕಷ್ಟಿದೆ. ಇದು ಜನರಿಂದ ಜನರಿಗೋಸ್ಕರ ಯುವಕರು ಕೆಲಸ ಮಾಡಿ ಇವತ್ತು ಜನ ಸಮಸ್ಯೆಗಳನ್ನೇನಿದಾವೆ ಅದನ್ನು ಬಗೆಹರಿಸುವಂಥ ಕೆಲಸವನ್ನು ಯುವಕರೇ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಆ ಕೆಲಸಕ್ಕಾಗಿ ವಿಜಯ ಸೇನಾ ಸಮಿತಿ.
ಈಗ ನೀವು ಹೇಳ್ತಾ ಇದ್ದೀರಿ ಯುವಕರೇ ನಮ್ಮ ಸಂಘಟನೆ ಶಕ್ತಿ, ಯುವಕರೇ ನಮ್ಮ ಕಾನ್ಸಂಟ್ರೇಷನ್. ಯಾಕೆ ಯುವಕರೇ ಬೇಕು ಅಂತ? ಸಾಕಷ್ಟು ಜನ ರಾಜಕಾರಣಿಗಳಿದ್ದಾರೆ, ಕೆಲವೊಂದು ಸಂಘಟನೆಯಲ್ಲಿ ಗುರುತಿಸ್ಕೊಂಡವರು ಇದ್ದಾರೆ, ಅವ್ರನ್ನೆಲ್ಲ ಹೊರತುಪಡಿಸಿ ಯುವಕರನ್ನೇ ಯಾಕೆ ಸೇರಿಸ್ತಾ ಇದ್ದೀರಂತ?
ಇಲ್ಲ, ರಾಜಕಾರಣಿಗಳು ಅವ್ರ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ, ಮಾಡ್ತಾ ಇಲ್ಲ, ಅದು ಬೇರೆ ಅಂಶ. ರಾಜಕೀಯವಾಗಿ ನಾನು ಯಾವುದನ್ನು ಇಲ್ಲಿ ಮಾತನಾಡೋದಕ್ಕೆ ಇಷ್ಟಪಡೋದಿಲ್ಲ. ಆದರೆ ಯುವಕರೇ ಯಾಕೆ ಅಂತಂದರೆ ಸಮಾಜಕ್ಕೆ ಬೇಕಾದಂಥ ಅಂಕಿ ಅಂಶಗಳನ್ನು ಈಸಿಯಾಗಿ ತಿಳ್ಕೊಳ್ಳೋಂಥ ಶಕ್ತಿ ಯುವಕರಲ್ಲಿದೆ. ಮಾಹಿತಿಯ ಕೊರತೆ ಯುವಕರಲ್ಲಿ ಕಾಣ್ತಾ ಇದೆ. ಮಾಹಿತಿಯನ್ನು ಸರಿಯಾಗಿ ಅವ್ರಿಗೆ ಮುಟ್ಟಿಸುವಂಥ ಕೆಲಸ ಆದರೆ ಇವತ್ತು ವಿಜಯ್ ಸೇನಾ ಸಮಿತಿಯ ವಿಜಯ ನಾಯ್ಕ್ ಏನು ಮಾಡ್ಬೋದು, ಅದನ್ನು ಪ್ರತಿಯೊಬ್ಬ ಯುವಕನು ಮಾಡಬಹುದು ಅನ್ನುವಂಥ ಮನವರಿಕೆಯನ್ನು ನಾವು ಮಾಡಿಕೊಡ್ತಾ ಇದ್ದೀವಿ. ಹೀಗಾಗಿ ಯುವಕರಲ್ಲಿ ಸಂಘಟನಾ ಸಂಘಟನಾತ್ಮಕ ಶಕ್ತಿ ಜಾಸ್ತಿ ಆಗಬೇಕು. ಸರ್ಕಾರಿ ಯೋಜನೆಗಳು, ಯೋಚನೆಗಳು, ರೂಪುರೇಷೆಗಳು ಯಾವ ಥರ ಇದೆ, ಕಾನೂನು ಏನು ಹೇಳುತ್ತೆ, ಸಂವಿಧಾನ ಏನು ಏನು ಹೇಳುತ್ತೆ, ಇದು ಯುವಕರಲ್ಲಿ ಜಾಗೃತಿ ಆಗಬೇಕು. ಹೀಗಾಗಿ ಹೋರಾಟಕ್ಕೆ ಯಾರೊಬ್ಬ ಮಾಧ್ಯಮದವರೇ ಬೇಕು, ಅಥವಾ ಯಾರೊಬ್ಬ ರೈತ ಮುಖಂಡರೇ ಬೇಕು, ಅಥವಾ ಯಾವುದೋ ಒಂದು ಸಮಾಜದ ಮುಖಂಡರೇ ಬೇಕು, ಅಥವಾ ಒಬ್ಬ ಯಾರ ರಾಜಕೀಯ ವ್ಯಕ್ತಿನೇ ಬೇಕು ಅನ್ನೋದಕ್ಕಿಂತ ಸಾಮಾನ್ಯ ಮನುಷ್ಯ ಯುವಕನೂ ಸಹ ಇವತ್ತು ನಾವು ಹೋರಾಟ ಮಾಡ್ಬೋದು ಅನ್ನೋದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಹೊರಗೆ ಬೀಳಬೇಕು. ಇದು ನನ್ನ ಧ್ಯೇಯ. ಹೀಗಾಗಿ ಇದು ವಿ ಎಸ್ ಎಸ್ ಇಂದ ಸಾಧ್ಯ ಆಗ್ಬೋದು ಅನ್ನುವಂಥ ಒಂದು ಪರಿಕಲ್ಪನೆಯಿಂದ ನಾವು ಕೆಲಸ ಮುಂದುವರಿಸ್ತಾ ಇದ್ದೀವಿ.
ವಿಜಯ ನಾಯಕ್ ಅವರು ರಾಜಕೀಯ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ರು, ಏಕಾಏಕಿ ಈಗ ಸಂಘಟನೆ ತೆಗೆದಿದ್ದಾರೆ, ಯಾಕೆ ಅಂತ?
ಹೌದು, ಅಂದರೆ ರಾಜಕೀಯವಾಗಿ ಗುರುತಿಸ್ಕೊಂಡಿದ್ದೀವಿ, ಮಾಧ್ಯಮದಲ್ಲಿ ಕೆಲಸ ಮಾಡಿದ್ವಿ, ಇದು ವೈಯಕ್ತಿಕ ವಿಷಯಗಳಾದರೆ ಇವೆಲ್ಲ ಆಯಾಮಗಳಲ್ಲಿ ಒಂದು ಸಂಘಟನೆಯ ಹಿಂದಿರುವಂಥ ಶಕ್ತಿ, ಸಂಘಟನೆಯಿಂದ ಏನನ್ನು ಮಾಡ್ಬೋದು. ಯಾಕಂದ್ರೆ ಇವತ್ತು ಎಷ್ಟೋ ಸಮಸ್ಯೆಗಳು ನಮ್ಮ ಹತ್ರ ಬರ್ತಾ ಇದ್ದಾವೆ. ಆ ಸಮಸ್ಯೆಗಳಿಗೆ ನಾನು ಒಬ್ಬನೇ ಇವತ್ತು ನಾನು ಅದಕ್ಕೆ ಹೋರಾಟಕ್ಕೆ ನಿಂತರೆ ಪರಿಹಾರಕ್ಕೆ ತಡ ಆಗ್ಬೋದು, ಅಥವಾ ಪರಿಹಾರ ಸಿಗದೇ ಇರ್ಬೋದು, ಅಥವಾ ಸಮಸ್ಯೆಗಳಿಗೆ ಯಾವುದೇ ರೀತಿ ಯಾರು ಸ್ಪಂದಿಸದೇ ಇರ್ಬೋದು, ಹೀಗೂ ಆಗ್ಬೋದು. ಹೀಗಾಗಿ ಒಂದು ಸಂಘಟನೆ ಇದ್ರೆ ಪ್ರತಿಯೊಬ್ಬರು ಅವರವರ ಸಮಸ್ಯೆ ಸಮಸ್ಯೆಗಳಿಗೆ ಅವರವರೇ ಹೋರಾಟಕ್ಕೆ ನಿಂತರೆ ಅದಕ್ಕೆ ನಾನು ದನಿ ಆದರೆ ಒಂದು ಧ್ವನಿ ಜೋರಾಗಿ ಕೇಳಿಸುವಂಥ ಪ್ರಯತ್ನ ಆಗ್ಬೋದು. ರಾಜಕೀಯ ವಲಯಗಳಲ್ಲಿ ನಾವು ಗುರುತಿಸ್ಕೊಂಡಿದ್ದಾಗೆ ರಾಜಕೀಯ ವಿದ್ಯಮಾನಗಳು ಯಾವ ಥರ ಇರ್ತವೆ, ಈ ಸಂಘಟನೆ ಯಾವ ಥರ ಒಯ್ಬೇಕು ಅನ್ನೋದು ಸರಳವಾಗಿ ನನಗೆ ಕರಗತವಾದಂಥ ವಿಷಯ. ಹಿಂಗಾಗಿ ಆದರೆ ರಾಜಕೀಯಕ್ಕೆ ಇದಕ್ಕೆ ಯಾವುದೇ ಸಂಬಂಧ ಇಲ್ಲ.
ಇಲ್ಲ, ನಮ್ಗೇನು ಅನ್ನಿಸ್ತು ಅಂತಂದರೆ ವಿಜಯ ನಾಯಕ್ ಅವರು ಒಂದು ರಾಜಕೀಯ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ರು, ರಾಜಕೀಯ ಪಕ್ಷದಲ್ಲಿ ಓಡಾಡ್ತಿದ್ರು, ಚುನಾವಣೆ ಬಂದಾಗ ಪ್ರಚಾರ ಮಾಡ್ತಿದ್ರು, ಓಡಾಡ್ತಿದ್ರು, ಹೀಗೆ ಸಂಘಟನೆಯನ್ನು ಮಾಡ್ತಾ ಇದ್ರು. ಆದರೆ ಯಾಕೋ ವಿಜಯ ನಾಯಕ್ ಅವ್ರಿಗೆ ಏನೋ ಒಂದು ಸ್ವಲ್ಪ ಮುನಿಸು ಬಂತು, ರಾಜಕಾರಣದಲ್ಲಿ ಒಂಚೂರು ಹಿನ್ನಡೆ ಆಯಿತು ಅಂತ ಕೇಳಪಟ್ಟಿದ್ವಿ. ಇವೆಲ್ಲದರ ಮಧ್ಯೆಯೂ ಕೂಡ ಇವತ್ತು ನೀವು ವಿ ಎಸ್ ಎಸ್ ಅಂತ ಮಾಡಿದ್ರಿ, ಅಂದರೆ ವಿಜಯ್ ಸೇನಾ ಸಮಿತಿ ಅಂತ ಮಾಡಿದ್ರಿ. ವೈಯಕ್ತಿಕ ಹೆಸರಿನಲ್ಲಿ ಏನಕ್ಕೆ ಬೇಕಾಗಿತ್ತು? ವಿಜಯ್ ನಾನೊಂದು ಶಕ್ತಿ ಅಂತ ತೋರಿಸ್ಕೊಳಕ್ ಬೇಕಾಗಿತ್ತಾ, ಅಥವಾ ಏನಾದರೂ ಅಭಿಮಾನಿಗಳ ಒತ್ತಾಸೆಗಾಗಿ ವಿಜಯ್ ಅಂತ ಹೆಸರಿಟ್ರ ಅಂತ? ವಿಜಯ್ ಅನ್ನೋ ಹೆಸರು ಯಾಕೆ ಬೇಕಾಗಿತ್ತು?
ಇಲ್ಲ, ನಾವೇ ಮೊದಲೇ ಹೇಳಿದಂಗೆ ಇದು ವಿಜಯ್ ಸೇನಾ ಸಮಿತಿ ಅನ್ನೋದು ನಾನು ಇಟ್ಟಿರೋ ಹೆಸರಲ್ಲ.
ಹ್ಮ್
ಈ ಒಂದು ಸಂಘಟನೆಗೆ ಯಾರ್ಯಾರು ಕಾರಣೀಭೂತರಾಗಿದ್ದಾರೆ ಎಲ್ಲರೂ ಯುವಕರು ಹೇಳ್ತಾ ಇದ್ದೀನಿ ನಾನು.
ಹ್ಮ್
ಈ ಯುವಕರೆಲ್ಲ ಕಾ ಎಲ್ಲ ಒಂದು ಕಡೆ ನಾವು ಎಲ್ಲ ಕೂಡ್ತೀವಿ, ಕೂಡಿ ಸಂಘಟನೆಯ ರೂಪುರೇಷೆಗಳೇನಿರ್ಬೇಕು, ಯಾವ ಥರ ಮಾಡಬೇಕು, ಯಾವ ಥರ ಜನರ ಸಮಸ್ಯೆಗಳನ್ನು ನಾವು ಸ್ವೀಕರಿಸಬೇಕು, ಅದಕ್ಕೆ ನಾವು ಹೆಂಗೆ ಸ್ಪಂದಿಸ್ಬೇಕು ಅನ್ನೋ ಚರ್ಚೆ ಆದಾಗ ಸಂಘಟನೆಗೆ ಹೆಸರು ಏನಂತ ಬಂದಾಗ ಅದೇ ಹೇಳಿದಂಗೆ ವಿಜಯ್ ಸೇನಾ ಸಮಿತಿ ಅಂತ ಇಡೋಣ ಸರ್, ನಿಮ್ಮ ನೇತೃತ್ವದಲ್ಲಿ ಇದೊಂದು ಸಂಘಟನೆ ಆಗಲಿ ಅಂತ ಅನ್ನೋದು ಎಲ್ಲ ಮಿತ್ರರು ಒಂದು ನನಗೆ ಉಪದೇಶವನ್ನು ಮಾಡ್ತಾರೆ. ಹೀಗಾಗಿ ವಿಜಯ್ ಸೇನಾ ಸಮಿತಿ ಹೋಗ್ತಾ ಇದೆ.
ಓಕೆ, ಒಳ್ಳೆಯದು. ಇದು ನನ್ನ ರಾಜಕೀಯ ಉದ್ದೇಶದಿಂದ ಅಲ್ಲ ಅಂತ ಹೇಳಿದ್ರಿ. ವಿ ಎಸ್ ಎಸ್ ಇಂದ ಯಾರೆಲ್ಲ ಏನೆಲ್ಲ ನಿರೀಕ್ಷೆ ಇಟ್ಕೊಂಡು, ಅಂದರೆ ಈ ಸಂಘಟನೆಯಿಂದ ಯಾರಿಗೆ ಏನೆಲ್ಲ ಉಪಯೋಗ ಆಗತ್ತೆ ಅಂತ?
ಮೊಟ್ಟ ಮೊದಲಿಗೆ ನಾನು ಇವಾಗಲೇ ಕೆಲವು ಅಂಶಗಳನ್ನು ತಮ್ಮ ಮುಂದೆ ನಾನು ವ್ಯಕ್ತಪಡಿಸಿದ್ದೀನಿ. ಸಾಕಷ್ಟು ಸಮಸ್ಯೆಗಳಿಗೆ ಇವತ್ತು ನಮ್ಮ ತಾಲೂಕಿನ ರಾಜಕೀಯ ವಿದ್ಯಮಾನಗಳಲ್ಲಿ ಸಾಕ್ ಸಾಕಷ್ಟು ಸಮಸ್ಯೆಗಳಿಗೆ ಏನಾಗ್ತಾ ಇದಾವೆ ಅಂತಂದರೆ ಜನಸ್ಪಂದನೆ, ಜ ಜನಪ್ರತಿನಿಧಿಗಳ ಸ್ಪಂದನೆ ಸಿಗ್ತಾ ಇಲ್ಲ. ಜನಪ್ರತಿನಿಧಿಗಳವ್ರನ್ನ ಅವರ ಏನು ಸಮಸ್ಯೆಗಳಿದಾವೆ ಅದಕ್ಕೆ ಸರಿಯಾಗಿ ಸ್ಪಂದಿಸಿಲ್ಲ ಅನ್ನೋದು ಕೇಳ್ತಾ ಇದೆ. ಅಧಿಕಾರಿಗಳು ಯಾಕಂದರೆ ಮಾಹಿತಿ ಕೊರತೆಯಿಂದ ಇವತ್ತು ಹಳ್ಳಿಗಾಡಿನ ಇವತ್ತು ಜನರಿಗೆ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸ್ತಿಲ್ಲ ಅಂತ ಇವೆಲ್ಲ ಅಂಶಗಳನ್ನು ಒಳಗೊಂಡ್ರೆ ಎಲ್ಲ ನೂರಕ್ಕೆ ನೂರಷ್ಟು ಎಲ್ಲ ಸಮಸ್ಯೆಗಳನ್ನ ನಾವೇ ಬಗೆಹರಿಸ್ತೀವಿ ಅನ್ನೋದಕ್ಕಿಂತ ಕೆಲವಿಷ್ಟು ಸಮಸ್ಯೆಗಳಿಗೆ ನಾವು ದನಿ ಆಗ್ತೀವಿ. ದನಿಯಾಗಿ ಆ ಸಮಸ್ಯೆಗಳ ಬಗೆಹರಿಸಲಿಕ್ಕೆ ನಮ್ಮ ಶತಪ್ರಯತ್ನವನ್ನು ಮಾಡಲಿಕ್ಕೆ ಹೋರಾಟವನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ಬೋದು.
ವಿಜಯ ನಾಯಕ್ ಅವರು ಒಂದು ರಾಮದುರ್ಗ ತಾಲೂಕಿಗೆ ಸೀ ಸೀಮಿತಗೊಂಡಂಥವ್ರು. ನೀವು ಜಿಲ್ಲೆ ಮಟ್ಟದಲ್ಲಿ ಬೆಳಿಬೋದು ಅಥವಾ ತಾಲೂಕು ಮಟ್ಟದಲ್ಲಿ ಬೆಳಿಬೋದು. ಹಾಗಾದರೆ ಈ ಸಂಘಟನೆ ತಾಲೂಕು ಮಟ್ಟಕ್ಕೆ ಮಾತ್ರ ಸೀಮಿತ ಇರುತ್ತಾ, ಅಥವಾ ಜಿಲ್ಲಾ ಮಟ್ಟಕ್ಕೆ ಸೀಮಿತ ಇರುತ್ತಾ, ಅಥವಾ ರಾಜ್ಯವ್ಯಾಪಿ ಏನಾದರೂ ಬೆಳೆಸುವಂಥ ಆಲೋಚನೆಗಳು, ವಿಚಾರಗಳು?
ಇಲ್ಲ ಇಲ್ಲ ಇದು ತಾಲೂಕಾ ಮಟ್ಟಕ್ಕೆ ಅಷ್ಟೇ ಸೀಮಿತವಾಗಿದೆ. ಯಾಕಂದ್ರೆ ರಾಮದುರ್ಗ ತಾಲೂಕಿನ ಪ್ರಚಲಿತ ವಿದ್ಯಮಾನಗಳಲ್ಲಿ ಜನ ಜನರ ಸಮಸ್ಯೆಗಳೇನದಾವ ಅದಕ್ಕೆ ಸ್ಪಂದಿಸೋದನ್ನ ಮಾತ್ರ ಇವತ್ತು ನಾವು ಟಾರ್ಗೆಟ್ ಮಾಡಿಕೊಂಡು ಈ ಒಂದು ಸಂಘಟನೆಯನ್ನ ರಾಮದುರ್ಗ ತಾಲೂಕಿನಾದ್ಯಂತ ಪ್ರತಿಯೊಂದು ಹಳ್ಳಿಗಳಲ್ಲಿ ವಿಜಯ ಸೇನಾ ಸಮಿತಿಯ ಸದಸ್ಯರನ್ನ ಮಾಡ್ತಾ ಇದ್ದೇವೆ. ಸದಸ್ಯರನ್ನ ಮಾಡಿ ಅವರನ್ನ ಅಲ್ಲಿಂದ ಆ ಒಂದು ಹಳ್ಳಿಯ ಅಥವಾ ಹಳ್ಳಿಯಲ್ಲಿ ಇರುವಂಥ ಜನಸಾಮಾನ್ಯರ ಸಮಸ್ಯೆಗಳನ್ನ ನಾವು ಸ್ವೀಕರಿಸ್ತಾ ಇದ್ದೇವೆ. ಅದಕ್ಕೆ ನಾವು ಸ್ಪಂದಿಸಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಅವರಿಗೆ ಏನು ಸರಿಯಾದ ನ್ಯಾಯ ಒದಗಿಸ್ಕೊಡ್ಬೇಕು, ಸರಿಯಾದ ಕೆಲಸಗಳು ಅವರು ಅವ್ರ ಪರವಾಗಿ ಆಗಬೇಕು ನ್ಯಾಯಯುತವಾಗಿ, ಅದನ್ನು ನಾವು ಮಾಡುವಂಥ ಯೋಚನೆಯಲ್ಲಿದ್ದೇವೆ.
ನೀವು ಹೇಳಿದ್ರಿ ನಾನು ರೈತರ ಪರವಾಗಿ ನಿಲ್ತೇವೆ, ಧ್ವನಿ ಇಲ್ದವ್ರ ಪರ ಧ್ವನಿಯಾಗಿ ನಿಲ್ತೇವೆ ಅಂತ. ಈ ವಿ ಎಸ್ ಎಸ್ ಅನ್ನು ಸಮಸ್ಯೆ ಅಂತ ಬಂದವರು ಈ ವಿ ಎಸ್ ಎಸ್ ಅನ್ನು ಹೆಂಗೆ ಸಂಪರ್ಕ ಮಾಡಬೇಕು, ಯಾರನ್ನು ಸಂಪರ್ಕ ಮಾಡಬೇಕು, ಯಾರ ಮುಂದೆ ಅಳಲು ಹೇಳಬೇಕು, ನೀವು ಯಾವ ರೀತಿಯಾಗಿ ಅದನ್ನು ಬಗೆಹರಿಸ್ತೀರಿ ಅಂತ?
ಪ್ರತಿ ಇವಾಗಲೇ ಹೇಳ್ದಂಗೆ ಪ್ರತಿಯೊಂದು ಹಳ್ಳಿಗಳಲ್ಲಿ ವಿ ಎಸ್ ಎಸ್ ಸಂಘಟನೆ ಸದಸ್ಯರನ್ನು ನಾವು ಮಾಡ್ತಾ ಇದ್ದೀವಿ.
ಹ್ಞೂ
ಪ್ರತಿಯೊಂದು ಹಳ್ಳಿಗಳಲ್ಲಿ ಅಲ್ಲಿ ಒಬ್ಬರನ್ನ ನೇಮಕ ಮಾಡಿಕೊಂಡು ಅಲ್ಲಿ ಪ್ರತಿಯೊಂದು ಆಲ್ರೆಡಿ ನಮ್ಮ ರಾಮದುರ್ಗದ ಕೆಲವಿಷ್ಟು ಹಳ್ಳಿಗಳಲ್ಲಿ ಆಲ್ರೆಡಿ ನಮ್ಮ ಸಂಘಟನೆಯ ಸದಸ್ಯರು ಕೆಲಸ ಮಾಡ್ತಾ ಇದ್ದಾರೆ. ಆಯಾಯ ಹಳ್ಳಿಗಳಲ್ಲಿ ಇಪ್ಪತ್ತ್ ಮೂವತ್ತು ಜನ ಪ್ರತಿಯೊಬ್ಬರು ಯುವಕರು ನಮ್ಮಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಜಾಯಿನ್ ಹಾಕೊಂಡು ಅವರು ಅಲ್ಲಿಯ ಸಮಸ್ಯೆಗಳನ್ನು ಅವರೇ ಸ್ವೀಕರಿಸ್ಕೊಂಡು ನಮ್ಮ ಹತ್ರ ತರ್ತಾ ಇದ್ದಾರೆ. ಆಲ್ರೆಡಿ ಇದು ಪ್ರೊಸೆಸ್ ಸ್ಟಾರ್ಟ್ ಆಗಿದೆ. ಅಧಿಕೃತವಾಗಿ ನಾವು ಇದನ್ನು ಉದ್ಘಾಟನೆಯನ್ನು ಹತ್ತಿರದಲ್ಲೇ ಇಟ್ಟುಕೊಂಡು ಅಧಿಕೃತವಾಗಿ ಉದ್ಘಾಟನೆಯನ್ನು ಮಾಡಿ ಈ ಒಂದು ಕೆಲಸವನ್ನು ಸಂಪೂರ್ಣಗೊಳಿಸ್ಬೇಕಂತಿದ್ದೇವೆ.
ನನಗೆ ಇನ್ನೊಂದು ವಿಶೇಷ ಅನ್ನಿಸ್ತು ವಿಶೇಷ ಏನಂದರೆ, ನಿಮ್ಮ ಫೇಸ್ಬುಕ್ ಪೇಜನ್ನು ನೋಡ್ತಾ ಇದ್ದೆ ನಾನು. ಹೊಸದಾಗಿ ಈ ಥರ ಸಂಘಟನೆ ಆಗ್ತಾ ಇದೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೆ. ಅದರಲ್ಲಿ ಒಂದು ಟ್ಯಾಗ್ ಲೈನ್ ಬಂತು, ವಿ ಬಾಸ್ ವಿ ಬಾಸ್ ಅಂತೇಳಿ. ಅಲ್ಲಿ ಡಿ ಬಾಸು, ಇಲ್ಲಿ ವಿ ಬಾಸ, ಅಥವಾ ಏನು ಈಗ ಏನು ಬಾಸ್ ಕತೆ ಅದಂತ?
<laughs> ಈ ಶಬ್ದಗಳ ಪ್ರಯೋಗ ಮಾಡಬೇಡಿ ಅಂತ ನಾನು ಬಹಳ ನಿಷ್ಠುರವಾಗಿ ಹೇಳಿದ್ದೀನಿ. ವಿ ಬಾಸ್ ಅನ್ನೋದು ನಾವು ಇಲ್ಲಿ ಮಾಡ್ತಾ ಇರೋ ಸಂಘಟನೆ ಯಾವುದು ಬಾಸಿಸಮ್ಗೆ ಮಾಡ್ತಾ ಇಲ್ಲ.
ಹಾಂ
ಯಾರೋ ಒಬ್ರು ಬಾಸು, ಯಾರೋ ಒಬ್ರು ಹೀರೋ, ಅವರು ಡಿ ಬಾಸು, ಇವ್ರು ವಿ ಬಾಸು, ಇದೆಲ್ಲ ಈ ಬಾಸ್ ಅನ್ನುವಂಥ ಶಬ್ದನೇ ಬೇಡ. ಇದು ಏನು ಸಂಘಟನೆ ಆಗ್ತಾ ಇದೆ ಪ್ರತಿಯೊಬ್ಬರಿಂದ ಪ್ರತಿಯೊಬ್ಬರಿಗೋಸ್ಕರ.
ಹ್ಞೂ
ಇವತ್ತು ಈ ಸಂಘಟನೆಯಲ್ಲಿ ಇದ್ದವರು ಪ್ರತಿಯೊಬ್ಬರು ಬಾಸ್. ಇವತ್ತು ವೈಯಕ್ತಿಕವಾಗಿ ವ್ಯಕ್ತಿ ಪೂಜೆಯನ್ನು ಮಾಡೋದು ಬೇಡ ಅನ್ನೋದು ನನ್ನ ಐಡಿಯಾಲಜಿ. ವ್ಯಕ್ತಿ ಪೂಜೆ ಬೇಡ, ವ್ಯಕ್ತಿಯ ವಿಚಾರಗಳ ಪೂಜೆ ಆಗಲಿ. ಏನು ನಾವು ಐಡಿಯಾಲಜಿ ಇಟ್ಕೊಂಡಿದ್ದೀವಿ, ಏನು ನಾವು ವಿಚಾರವನ್ನು ಇಟ್ಕೊಂಡಿದ್ದೀವಿ, ಅದನ್ನು ಅನುಸರಿಸ್ಕೊಂಡು ಜನರ ಸಮಸ್ಯೆಗಳಿಗೆ ದನಿ ಆಗಲಿ, ಹೋರಾಟದ ಗುಣಗಳನ್ನು ಎಲ್ಲ ಯುವಕರು ಬೆಳೆಸ್ಕೊಳ್ಳಿ. ಇವತ್ತು ನಾಳೆ ಎಲ್ಲ ಆಯಾಮಗಳಿಂದಲೂ ಅದು ಉಪಯೋಗ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಇವತ್ತು ಯುವಕರನ್ನ ಜಾಗೃತಿ ಮಾಡಬೇಕು, ಜನರ ಸಮಸ್ಯೆಗಳನ್ನ ಆಹ್ವಾನಿಸ್ಬೇಕು. ಇದರಲ್ಲಿ ವಿ ಬಾಸು, ಏನು ಅಭಿಮಾನಿ ಅದು ಅವರೆಲ್ಲ ಅಭಿಮಾನಕ್ಕಾಗಿ ಮಾಡ್ತಾ ಇದ್ದಾರೆ ಹೊರತು ನಾನು ಸಾಕಷ್ಟು ಬಾರಿ ಅದನ್ನು ಬೇಡ ಅಂತ ಹೇಳಿದ್ದೀನಿ. ಅದು ನನಗೆ ನಿಜವಾಗ್ಲೂ ನನಗೆ ಅದನ್ನು ಉಪಯೋಗ ಮಾಡೋದು ನನಗೆ ಇಷ್ಟ ಇಲ್ಲ. ಆದರೂ ಈಗ ಅವರು ಅಭಿಮಾನಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಅದಕ್ಕೆ ಸದ್ಯಕ್ಕೆ ನಾನು ಅದಕ್ಕೆ ತಡೆ ಒಡ್ಡೋಕ್ಕಾಗಲಿಲ್ಲ. ಮುಂದೊಂದು ದಿನ ನಾ ಆ ಒಂದು ಹೆಸರಿಗೆ ನಾನು ತಡೆ ಒಡ್ಡೆ ಒಡ್ತೀನಿ.
ಖಂಡಿತವಾಗ್ಲೂ. ಈಗ ಎಷ್ಟು ಜನ ಸದಸ್ಯರಿದ್ದಾರೆ ಮತ್ತು ಮುಂದಾಗುವಂಥ ಸದಸ್ಯರಿಗೆ ರಿಜಿಸ್ಟ್ರೇಷನ್ ಫೀ ಅಂತ ಏನಾದರೂ ಕಲೆಕ್ಷನ್ ಮಾಡ್ತಿದ್ದೀರಾ?
ಇಲ್ಲ, ರಿಜಿಸ್ಟ್ರೇಷನ್ ಫೀ ಅನ್ನೋದು ಏನಿಲ್ಲ ಇದರಲ್ಲಿ. ರಿಜಿಸ್ಟ್ರೇಷನ್ ಫೀ ಅನ್ನೋದೇ ಆದರೆ ಮನಸ್ಥಿತಿ ರಾಜಕೀಯವಾಗಿ, ಧಾರ್ಮಿಕವಾಗಿ, ಜಾತಿಯನ್ನು ಹೊರಗಿಟ್ಟು ಮನಸ್ಥಿತಿ ಸಮಾಜಮುಖಿ ಆಗಿರಬೇಕು. ಅಂಥ ಯುವಕರು ಇವತ್ತು ಯಾವುದೇ ಅಪೇಕ್ಷೆ ಪಡದೆ, ಯಾಕಂತಂದರೆ ಸಂಘಟನೆಗಳಂದ ತಕ್ಷಣ ಎಲ್ಲೋ ಒಂದು ನಾವು ಏನೋ ಒಂದು ದುಡ್ಡನ್ನು ಕಲೆಕ್ಟ್ ಮಾಡ್ತೀವಿ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ನಾವು ಎಲ್ಲರ ಕಡೆ ಹೋಗಿ ದುಡ್ಡು ಕಲೆಕ್ಟ್ ಮಾಡ್ತೀವಿ, ಅಥವಾ ಯಾವುದೋ ಒಂದು ಮಾರ್ಗದಿಂದ ನಾವು ದುಡ್ಡನ್ನು ಕಲೆಕ್ಟ್ ಮಾಡ್ತೀವಿ, ಎಲ್ಲ ದುಡ್ಡು ಬರುತ್ತೆ, ಅಥವಾ ಎಲ್ಲ ಫಂಡ್ ಕೊಡ್ತಾರೆ, ಯಾವುದೋ ಪಟ್ಟಿ ಕೊಡ್ತಾರೆ, ಏನೋ ಒಂದು ಕೆಲಸ ಕಾರ್ಯಗಳಿಗೆ ನಾವು ಫಂಡಿಂಗ್ ಮಾಡ್ತೀವಿ ಅಂತ ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡು ಈ ಕೆಲಸಕ್ಕೆ ಬರೋ ಯುವಕರು ಬರುವಂಥ ಅವಶ್ಯಕತೆ ಇಲ್ಲ.
ಹ್ಞೂ
ನೇರವಾಗಿ ಸಾಮಾಜಿಕವಾಗಿ ನಾನು ದುಡಿಬೇಕು, ಸಾಮಾಜಿಕವಾಗಿ ನನ್ನ ಹಳ್ಳಿಗಳಲ್ಲಿ ಇರುವಂಥ ಸಮಸ್ಯೆಗಳಿಗೆ ನಾನು ದನಿ ಆಗಬೇಕು, ನನ್ನ ಹಳ್ಳಿಗಳ ಜನರ ಸಮಸ್ಯೆಗಳಿಗೆ ನಾನು ದನಿ ಆಗಬೇಕು. ರಾಜಕೀಯ ಪ್ರೇರಿತ ಅಲ್ಲದೆ ಇದ್ದರೂ ಇದು ಸಮಾಜಮುಖಿಯಾಗಿ ನನ್ನ ಕೆಲಸಕ್ಕೆ ನಾನು ಮುಂದಾಗಬೇಕು ಅನ್ನುವಂಥ ಉದ್ದೇಶ ಇರುವಂಥ ಯುವಕರು ಮಾತ್ರ ನಮಗೆ ಸದಸ್ಯವನ್ನು ವಹಿಸಲಿ. ಅವ್ರಿಗೆ ಯಾವುದೇ ಥರ ಫೀಸನ್ನು ಇಟ್ಟಿಲ್ಲ.
ಸಮಾಜಮುಖಿ ಉದ್ದೇಶವೇ ನಿಮಗೆ ಫೀ.
ನಿಜ, ಸಮಾಜಮುಖಿ ಉದ್ದೇಶವೇ ನಮ್ಮ ಫೀ.
ಓಕೆ
ಆ ಒಂದು ಉದ್ದೇಶವನ್ನು ಮನದಲ್ಲಿ ಇಟ್ಟುಕೊಂಡು ನಿಷ್ಕಲ್ಮಶವಾಗಿ ನಮ್ಮ ಸಂಘಟನೆಯ ಎಲ್ಲ ಉದ್ದೇಶಗಳನ್ನು ಒಪ್ಪಿಕೊಂಡು ಬರೋದಾದರೆ ಅವ್ರಿಗೆ ನಾನು ಹಾರ್ದಿಕವಾಗಿ ಸ್ವಾಗತ ಮಾಡ್ತೀನಿ. ಯಾರಿಗೂ ನಾವು ಯಾವುದೇ ಥರದ ಫೀಸ್ಗಳನ್ನು ಇಟ್ಟಿಲ್ಲ, ಯಾರಿಗೂ ಯಾವುದೇ ಥರದ ದುಡ್ಡನ್ನು ಕೊಡುವುದಿಲ್ಲ. ಇದು ದುಡ್ಡಿಗಾಗಿ ಸ್ವಂತಿಕೆ, ವೈಯಕ್ತಿಕ, ಇದು ವಿಜಯ್ ವಿಜಯ ನಾಯಕ್ ವಿಜಯ ನಾಯಕನ ಸಂಘಟನೆ ಅನ್ನೋದಕ್ಕಿಂತ ಇದು ನನ್ನ ಸಂಘಟನೆ, ವಿಜಯ ಸೇನಾ ಸಮಿತಿ ಅನ್ನೋದು ನನ್ನದು. ನಾನೇ ಒಬ್ಬ ವಿಜಯ. ಇವತ್ತು ವಿಜಯ ನಾಯಕ್ ಇನ್ನೊಬ್ಬರಿಗಾಗಿ ಏನು ಕೆಲಸ ಮಾಡ್ತಾ ಇದ್ರೆ ಅದನ್ನು ನಾನು ಮಾಡಿ ತೋರಿಸ್ತೀನಿ ಅನ್ನುವಂಥ ಯುವಕರು ಇವತ್ತು ಮುಂದೆ ಬರಲಿ. ಅವರಿಗೆ ನಾನು ಹೃತ್ಪೂರ್ವಕವಾಗಿ ನಾನು ನನಗೆ ಸ್ವಾಗತವನ್ನು ಅವರಿಗೆ ಎಲ್ಲರಿಗೂ ಕೋರ್ತೇನೆ. ಆಲ್ರೆಡಿ ಈಗ ತಾಲೂಕಿನಾದ್ಯಂತ ಸುಮಾರು ಆರುನೂರು ಚಿಲ್ಲರೆ ಇವತ್ತು ಯುವಕರು ನಮ್ಮ ಜೊತೆ ಗುರುತಿಸ್ಕೊಂಡಿದ್ದಾರೆ, ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಆಯಾಯ ಊರಿನ ಗ್ರೂಪ್ಗಳನ್ನು ಮಾಡಿ ಎಲ್ಲರಿಗೂ ನಮ್ಮ ಯೋಜನೆ ಯೋಚನೆಗಳ ಬಗ್ಗೆ ನಾವು ಅವ್ರಿಗೆ ತಿಳಿಸ್ತಾ ಇದ್ದೀವಿ. ಹೀಗಾಗಿ ಮುಂದೆ ಒಂದಿನ ಇದು ಇನ್ನೂ ಯಶಸ್ವಿಯಾಗಿ ಹೋಗುತ್ತೆ. ಸಂಪೂರ್ಣವಾಗಿ ರಾಮದುರ್ಗ ತಾಲೂಕಿನಾದ್ಯಂತ ನಮ್ಮ ಸದಸ್ಯರು ಆದ ತಕ್ಷಣ ಇದನ್ನು ನಾವು ಸಾರ್ವಜನಿಕವಾಗಿ ಉದ್ಘಾಟನೆ ಮಾಡಿ ಜನರ ಅಹವಾಲುಗಳಿಗೆ ದನಿ ಆಗ್ತೀವಿ.
ಓಕೆ, ಒಂದು ವಿಶಿಷ್ಟ ಯೋಜನೆ ಅಂದರೆ ಸಮಾಜ ಸೇವೆಗೆ ನಮ್ಮ ಗುರಿ, ನಿಸ್ವಾರ್ಥತೆ, ಪಕ್ಷಾತೀತ, ಜಾತ್ಯತೀತವಾಗಿ ಸಮಾಜ ಸೇವೆಯನ್ನು ಮಾಡೋರು ನಮ್ಮ ಕೈಯನ್ನು ಬಲಪಡಿಸಲಿ. ಹಾಗೆ ಸಮಾಜದಲ್ಲಿ ಧ್ವನಿ ಇಲ್ಲದವರ ಧ್ವನಿಯಾಗಿ, ರೈತರ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಸಮಾಜ ಸೇವೆಗೆ ನಮ್ಮ ಧ್ಯೇಯ ಎಂದುಕೊಂಡು ಇವತ್ತು ವಿ ಎಸ್ ಎಸ್ ಅನ್ನ ನಿರ್ಮಾಣ ಮಾಡಿರುವಂಥವ್ರು ವಿಜಯ್ ನಾಯಕ್ ಅವರು. ವಿಜಯ್ ನಾಯಕ್ ಅವರೇ, ನಮ್ಮ ವಾಹಿನಿ ಕಡೆಯಿಂದ ನಿಮ್ಮ ವಿ ಎಸ್ ಎಸ್ಗೆ ಒಳ್ಳೆಯದಾಗಲಿ. ಇದು ವಿಜಯ್ ನಾಯಕ್ ಅವರ ಮನದಾಳದ ಮಾತು. ಸಮಾಜ ಸೇವೆಗೆ ನಮ್ಮ ಸಂಘಟನೆಯ ಆದ್ಯ ಕರ್ತವ್ಯ ಅಂತ ಹೇಳ್ತಾ ಇದ್ದಾರೆ. ಇಷ್ಟೊತ್ತು ನಮ್ಮ ಆರ್ ನ್ಯೂಸ್ ಜೊತೆ ವಿಜಯ್ ನಾಯಕ್ ಅವರು ತಮ್ಮ ಸಂಘಟನೆ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ಅವರಿಗೆ ನಮ್ಮ ಆರ್ ನ್ಯೂಸ್ ಪರವಾಗಿ ಧನ್ಯವಾದಗಳು. ಹೀಗೆ ನಮ್ಮ ನಿರಂತರ ಸುದ್ದಿಯನ್ನು ನೋಡ್ತಾ ಇರಿ ಆರ್ ನ್ಯೂಸ್ನಲ್ಲಿ. ನಮ್ಮ ಆರ್ ನ್ಯೂಸನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್.